ನಮಸ್ಕಾರ ಪ್ರಿಯ ವೀಕ್ಷಕರೇ, ಇನ್ನು ಕೆಲವೇ ದಿನಗಳಲ್ಲಿ ಬರುವ ಮಹಾಶುಭ ದಿನ ರಥಸಪ್ತಮಿ. ಈ ಒಂದು ದಿನ ನೀವು ಮಾಡುವ ಒಂದು ಸಣ್ಣ ದಾನವೂ ಕೂಡ ಸೂರ್ಯದೇವರ ಅಪಾರ ಆಶೀರ್ವಾದವನ್ನು ನಿಮ್ಮ ಜೀವನಕ್ಕೆ ತರಬಲ್ಲದು. ವೃತ್ತಿ, ಆರೋಗ್ಯ, ಧನ, ಹಾಗೆಯೇ ಮಾನಸಿಕ ಶಾಂತಿ ಎಲ್ಲದರ ಮೇಲೂ ಕೂಡ ಸೂರ್ಯದೇವರ ಕೃಪೆ ಬೀಳಲು ನಿಮ್ಮ ರಾಶಿಗೆ ಅನುಗುಣವಾಗಿ ಯಾವ ವಸ್ತುವನ್ನು ದಾನ ಮಾಡಬೇಕು ಅದನ್ನು ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತೇನೆ. ದಯವಿಟ್ಟು ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೇ ನೋಡಿ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಕಲಿಯುಗದ ಕಲ್ಪತರು, ಭಕ್ತರ ಕಾಮಧೇನು, ಮಂತ್ರಾಲಯದ ಪ್ರಭು ಶ್ರೀ ರಾಘವೇಂದ್ರ ಗುರುಗಳ ಕೃಪೆ ಸದಾ ನಿಮ್ಮ ಮೇಲಿರಲಿ. ರಾಯರ ಆಶೀರ್ವಾದದೊಂದಿಗೆ ನಿಮ್ಮ ದಿನ ಶುಭವಾಗಲಿ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಲಕ್ಷ್ಮೀ ರಂಗನಾಥ್. ವೀಕ್ಷಕರೇ, ಮೊದಲಿಗೆ ನಾವು ರಥಸಪ್ತಮಿ ಹಬ್ಬದ ಮಹತ್ವವೇನು ಎಂಬುದನ್ನು ನೋಡುವುದಾದರೆ, ನಮ್ಮ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಾಘ ಮಾಸದ ಶುಕ್ಲ ಪಕ್ಷದ ಏಳನೇ ದಿನವೇ ರಥಸಪ್ತಮಿ ಹಬ್ಬವಾಗಿರುತ್ತದೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ರವಿವಾರ ಅಂದರೆ ಭಾನುವಾರ ಜನವರಿ ಇಪ್ಪತ್ತೈದರಂದು ರಥಸಪ್ತಮಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ದಿನ ಸೂರ್ಯ ದೇವರು ಉತ್ತರ ದಿಕ್ಕಿನಲ್ಲಿ ತನ್ನ ಪ್ರಯಾಣವನ್ನು ಆರಂಭಿಸುತ್ತಾರೆ. ಇದನ್ನು ನಾವು ಉತ್ತರಾಯಣದ ಪ್ರತೀಕ ಎಂದು ಕರೆಯಲಾಗುತ್ತದೆ. ಈ ದಿನ ಮಾಡುವಂತಹ ಉಪವಾಸ ಮತ್ತು ಪವಿತ್ರ ನದಿಗಳಲ್ಲಿ ಸ್ನಾನ ಮತ್ತು ಸೂರ್ಯದೇವರ ಪೂಜೆ ಮಾಡಿದರೆ ವೃತ್ತಿ ಜೀವನದಲ್ಲಿ ಪ್ರಗತಿ, ಮಾನಸಿಕ ಕಷ್ಟಗಳಿಂದ ಮುಕ್ತಿ, ಆರೋಗ್ಯದಲ್ಲಿ ಸುಧಾರಣೆ, ಹಾಗೆಯೇ ಧನಲಾಭ ಇವೆಲ್ಲವೂ ಕೂಡ ನಮಗೆ ಲಭಿಸುತ್ತದೆ ಎಂದು ಶಾಸ್ತ್ರ ಹೇಳುತ್ತದೆ. ಈಗ ನಿಮ್ಮ ರಾಶಿಗೆ ಅನುಗುಣವಾದ ದಾನ ಮಾಡುವಂತಹ ವಸ್ತುಗಳು ಯಾವ್ಯಾವು ಎಂಬುದನ್ನು ನೋಡು ನೋಡುವುದಾದರೆ ಮೊದಲಿಗೆ ಮೇಷರಾಶಿ. ಮೇಷರಾಶಿಗೆ ಸೇರಿದವರು ರಥಸಪ್ತಮಿ ದಿನ ಕಡಲೆ ಬೀಜ, ಕೆಂಪು ಬಟ್ಟೆ, ಬೆಲ್ಲ ಇವುಗಳನ್ನು ದಾನ ಮಾಡಿದರೆ ಮನೆಯಲ್ಲಿ ಸುಖ, ಸಮೃದ್ಧಿ ಮತ್ತು ಶಾಂತಿ ಹೆಚ್ಚಾಗುತ್ತದೆ. ಅದೇ ರೀತಿ ಎರಡನೇ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರು ರಥಸಪ್ತಮಿ ದಿನ ಅಕ್ಕಿ, ಹಾಲು, ಹಾಗೆಯೇ ಸಕ್ಕರೆ ಮತ್ತು ಬಿಳಿ ಎಳ್ಳು, ಹಾಗೆಯೇ ಬಿಳಿ ಬಣ್ಣದ ಯಾವುದಾದರೂ ವಸ್ತುಗಳನ್ನು ನೀವು ದಾನ ಮಾಡಿದರೆ ಅಪಾರ ಶುಭ ಫಲಗಳು ಲಭಿಸುತ್ತವೆ. ಅದೇ ರೀತಿ ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರು ರಥಸಪ್ತಮಿ ದಿನ ನಿಮ್ಮ ಸಾಮರ್ಥ್ಯಕ್ಕೆ ಅನುಸಾರವಾಗಿ ಯಾವುದೇ ಧಾನ್ಯ ಅಥವಾ ಆಹಾರವನ್ನು ದಾನ ಮಾಡಿದರೆ ನಿಮ್ಮ ಕುಟುಂಬದಲ್ಲಿ ಅಂದರೆ ನಿಮ್ಮ ಕುಟುಂಬದಲ್ಲೇನಾದರೂ ಆರ್ಥಿಕ ಸಮಸ್ಯೆಗಳಿದ್ದರೆ ಆ ಆರ್ಥಿಕ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತದೆ. ಮತ್ತು ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿಯವರು ಬಿಳಿ ಬಟ್ಟೆ ಧರಿಸಿಕೊಂಡು ಬೆಳ್ಳಿ, ಬಿಳಿ ಎಳ್ಳು, ಅರಶಿನ, ಹಾಲು ಇಷ್ಟನ್ನು ನೀವು ರಥಸಪ್ತಮಿ ದಿನ ದಾನ ಮಾಡುವುದರಿಂದ ಅತ್ಯಂತ ಶುಭ ಫಲಗಳನ್ನು ನೀವು ಅನುಭವಿಸುವ ಸಾಧ್ಯತೆ ಇದೆ. ಅದೇ ರೀತಿ ಸಿಂಹರಾಶಿಯವರು ಸಿಂಹರಾಶಿಯವರು ರಥಸಪ್ತಮಿ ದಿನ ಗೋಧಿ, ಜೇನುತುಪ್ಪ, ಬೆಲ್ಲ, ಹಾಗೆಯೇ ಕಡಲೆ ಮತ್ತು ಕಂಬಳಿ, ಹೊದ್ದುಕೊಳ್ಳುವಂತಹ ಕಂಬಳಿ ಇವುಗಳನ್ನು ಬಡವರಿಗೆ ದಾನ ಮಾಡಿದರೆ ಆರ್ಥಿಕ ಲಾಭ ಮತ್ತು ಗೌರವ ದೊರೆಯುತ್ತದೆ ಈ ಸಿಂಹರಾಶಿಯವರಿಗೆ. ಅದೇ ರೀತಿ ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಗೋಶಾಲೆಗೆ ತೆರಳಿ ಹಸುಗಳಿಗೆ ಹುಲ್ಲು, ಹಸಿರು ಬಣ್ಣದ ಬಟ್ಟೆ ಇವುಗಳನ್ನು ರಥಸಪ್ತಮಿ ದಿನ ಅಂದರೆ ಈ ಬರುವ ಭಾನುವಾರ ಇಪ್ಪತ್ತೈದನೇ ತಾರೀಕು ದಾನ ಮಾಡಿದರೆ ಮಾನಸಿಕ ಒತ್ತಡಗಳಿಂದ ಮುಕ್ತಿ ಪಡೆಯುವಿರಿ. ಹಾಗೆಯೇ ಮುಂದಿನ ರಾಶಿ ತುಲಾರಾಶಿಯವರು. ಈ ತುಲಾರಾಶಿಯವರು ರಥಸಪ್ತಮಿ ದಿನ ಸೂರ್ಯ ದೇವರ ಪೂಜೆಯ ನಂತರ ಬಿಳಿ ಬಟ್ಟೆ, ಸಕ್ಕರೆ, ಅಕ್ಕಿ ಮತ್ತು ಕಂಬಳಿ ಇವುಗಳನ್ನು ನೀವು ದಾನ ಮಾಡಿದರೆ ವೈವಾಹಿಕ ಜೀವನ, ಈ ತುಲಾರಾಶಿಯವರ ವೈವಾಹಿಕ ಜೀವನ ಸುಖಮಯವಾಗುತ್ತದೆ. ಹಾಗೆಯೇ ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ರಥಸಪ್ತಮಿ ದಿನ ಕಡಲೆ ಬೀಜ, ಬೆಲ್ಲ, ಕೆಂಪು ಬಟ್ಟೆ ಮತ್ತು ಎಳ್ಳು ಇವುಗಳನ್ನು ದಾನ ಮಾಡುವುದು ಬಹಳ ಶುಭ ಫಲ ನೀಡುತ್ತದೆ ಈ ವೃಶ್ಚಿಕ ರಾಶಿಯವರಿಗೆ. ಹಾಗೆಯೇ ಮುಂದಿನ ರಾಶಿ ಧನುರ್ರಾಶಿ. ಧನುರ್ರಾಶಿಯವರು ರಥಸಪ್ತಮಿ ದಿನ ಅಂದರೆ ಭಾನುವಾರ ಇಪ್ಪತ್ತೈದನೇ ತಾರೀಕು ಹಳದಿ ಬಟ್ಟೆ, ಕಡಲೆ ಹಿಟ್ಟು ಇವುಗಳನ್ನು ದಾನ ಮಾಡಿದರೆ ಧನುರ್ರಾಶಿಯವರ ಆರೋಗ್ಯ ಸುಧಾರಣೆ ಮತ್ತು ಧನಲಾಭ ದೊರೆಯುತ್ತದೆ. ಹಾಗೆಯೇ ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರು ರಥಸಪ್ತಮಿ ಹಬ್ಬದ ದಿನ ಕಪ್ಪು ಕಂಬಳಿ, ಎಣ್ಣೆ, ಕಪ್ಪು ಎಳ್ಳು ಹಾಗೂ ಲಾಡು ಇವುಗಳನ್ನು ದಾನ ಮಾಡಿದರೆ ಅವರು ಆರ್ಥಿಕ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತದೆ. ಮತ್ತು ಕುಂಭರಾಶಿ. ಕುಂಭರಾಶಿಯವರು ಈ ರಥಸಪ್ತಮಿ ದಿನ ಕಪ್ಪು ಬಟ್ಟೆ, ಹಾಗೆಯೇ ಚರ್ಮದ ಚಪ್ಪಲಿ, ನೆಲ್ಲಿಕಾಯಿ, ಕಿಚಡಿ, ಎಳ್ಳು ಇವುಗಳನ್ನು ಈ ರಥಸಪ್ತಮಿ ದಿನ ದಾನ ಮಾಡುವುದರಿಂದ ಸೂರ್ಯದೇವರ ವಿಶೇಷ ಕೃಪೆ ಈ ರಾಶಿಯವರಿಗೆ ದೊರೆಯುತ್ತದೆ.
ಮೀನರಾಶಿಯವರು ಮೀನರಾಶಿಯವರು ಈ ರಥಸಪ್ತಮಿ ದಿನ ಹಳದಿ ಸಾಸಿವೆ, ಕಡಲೆ ಹಿಟ್ಟು, ಬಟ್ಟೆ, ಅಕ್ಕಿ, ಹಾಗೆಯೇ ಬೇಳೆ ಮತ್ತು ಎಳ್ಳು ಇಷ್ಟನ್ನು ನೀವು ಈ ರಥಸಪ್ತಮಿ ದಿನ ದಾನ ಮಾಡಿದರೆ ಎಲ್ಲ ಕ್ಷೇತ್ರದಲ್ಲೂ ಈ ಏನು ಮೀನರಾಶಿಯವರಿದ್ದಾರೆ ಅವರಿಗೆ ಯಶಸ್ಸು ಲಭಿಸುತ್ತಾ ಹೋಗುತ್ತದೆ. ವೀಕ್ಷಕರೇ, ರಥಸಪ್ತಮಿ ಎಂದರೆ ಕೇವಲ ಹಬ್ಬವಲ್ಲ, ಇದು ಸೂರ್ಯ ದೇವರ ಕೃಪೆ ಪಡೆಯುವ ಮಹಾ ಅವಕಾಶ. ಈ ವಿಡಿಯೋ ನಿಮಗೆ ಉಪಯೋಗವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸೂರ್ಯದೇವರ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ. ನಮಸ್ಕಾರ.